ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಕೇರಳದ ಬಹುನಿರೀಕ್ಷಿತ ಕ್ರಿಸ್ಮಸ್ ನ್ಯೂ ಇಯರ್ ಬಂಪರ್ ಎರಡು ಸಾವಿರದ ಇಪ್ಪತ್ತಾರರ ಲಾಟರಿ ಫಲಿತಾಂಶ ಹೊರಬಿದ್ದಿದೆ. ಆ ಇಪ್ಪತ್ತು ಕೋಟಿ ಗೆದ್ದ ಅದೃಷ್ಟವಂತ ಯಾರು? ಲಾಟರಿ ಮಾರಾಟ ಮಾಡಿದ ಏಜೆಂಟ್ ಯಾರು? ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿದೆ, ಕೊನೆವರೆಗೂ ನೋಡಿ. ಅದಕ್ಕಿಂತ ಮೊದಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಒತ್ತಿ. ಶನಿವಾರ ಮಧ್ಯಾಹ್ನ ತಿರುವನಂತಪುರಂನಲ್ಲಿ ಡ್ರಾ ನಡೆಯಿತು ಅಲ್ವಾ? ಅಲ್ಲಿ X C one three eight four five five ಅನ್ನೋ ಲಾಟರಿ ನಂಬರಿಗೆ ಬರೋಬ್ಬರಿ ಇಪ್ಪತ್ತು ಕೋಟಿ ರೂಪಾಯಿಯ ಮೊದಲ ಬಹುಮಾನ ಬಂದಿದೆ. ನಂಬೋಕೆ ಕಷ್ಟ ಆದ್ರೂ ಇದು ನಿಜ. ಅಂದ ಹಾಗೆ ಆ ಅದೃಷ್ಟದ ಟಿಕೆಟ್ ಎಲ್ಲಿ ಸೇಲ್ ಆಗಿದೆ ಅಂತ ನಿಮಗೆ ಗೊತ್ತಾ? ನೋಡಿ, ಈ ಸಲ ಮಾತ್ರ ಅದೃಷ್ಟದ ದೇವತೆ ನೇರವಾಗಿ ಹೋಗಿ ಒಲಿದಿರುವುದು ನಮ್ಮ ಕೊಟ್ಟಾಯಂ ಜಿಲ್ಲೆಯ ಕಂಜೀರಪಲ್ಲಿಗೆ. ಅಲ್ಲಿನ ನ್ಯೂ ಲಕ್ಕಿ ಸೆಂಟರ್ ಅನ್ನೋ ಲಾಟ್ರಿ ಏಜೆನ್ಸಿಯಲ್ಲಿ ಈ ಒಂದು ಅದೃಷ್ಟದ ಟಿಕೆಟ್ ಮಾರಾಟವಾಗಿದೆ. ಅಂದ ಹಾಗೆ ಇಷ್ಟು ದೊಡ್ಡ ಮೊತ್ತದ ಲಾಟ್ರಿ ಟಿಕೆಟ್ ಅನ್ನು ಮಾರಾಟ ಮಾಡಿದ ಆ ಅದೃಷ್ಟವಂತ ಏಜೆಂಟ್ ಯಾರು ಗೊತ್ತಾ? ಅವರೇ ಸುದಿಯೇ ಅನ್ನುವವರು. ವಿಷಯ ಏನಪ್ಪ ಅಂದರೆ, ಈ ಸುದಿ ಎ ಅವರು ಲಾಟ್ರಿ ಬಿಸ್ನೆಸ್ನಲ್ಲಿ ಇವತ್ತು ನಿನ್ನೆಯವರಲ್ಲ, ಕಳೆದ ಮೂವತ್ತು ವರ್ಷಗಳಿಂದ ಇದೇ ಫೀಲ್ಡ್ನಲ್ಲಿದ್ದಾರೆ. ಇವರ ಕೈಗುಣ ಎಷ್ಟು ಚೆನ್ನಾಗಿದೆ ಅಂದರೆ, ಮೂರು ವರ್ಷಗಳ ಹಿಂದೆ ಓಣಂ ಬಂಪರ್ನ ಎರಡನೇ ಬಹುಮಾನದ ಟಿಕೆಟ್ ಕೂಡ ಇವರೇ ಮಾರಾಟ ಮಾಡಿದ್ರು. ಬರೀ ಅಷ್ಟೇ ಅಲ್ಲ, ವಾರಕ್ಕೊಮ್ಮೆ ಬರೋ ಸಾಪ್ತಾಹಿಕ ಲಾಟ್ರಿಗಳಲ್ಲಿ ಈ ಸೆಂಟರ್ನಿಂದ ಟಿಕೆಟ್ ತಗೊಂಡವರಿಗೆ ಈ ಹಿಂದೆ ಅರವತ್ತೈದು ಲಕ್ಷದವರೆಗೆ ದೊಡ್ಡ ದೊಡ್ಡ ಬಹುಮಾನಗಳು ಬಂದಿವೆ. ಇವರದ್ದು ನಿಜಕ್ಕೂ ಲಕ್ಕಿ ಹ್ಯಾಂಡ್ ಅಂತಾನೆ ಹೇಳಬೇಕು. ಅದಕ್ಕೆ ಅನ್ಸುತ್ತೆ ಈ ಸೆಂಟರ್ ಸುತ್ತಮುತ್ತಲಿನ ಜಿಲ್ಲೆಗಳಲ್ಲೆಲ್ಲ ಬರೀ ಅದೃಷ್ಟದ ಕೇಂದ್ರ ಅಂತಾನೆ ಸಿಕ್ಕಾಪಟ್ಟೆ ಫೇಮಸ್ ಆಗಿದೆ. ಜನರಿಗೆ ಇವರ ಅಂಗಡಿ ಮೇಲೆ ಅಷ್ಟೊಂದು ನಂಬಿಕೆ. ಅಂದ ಹಾಗೆ ಈ ಸುದಿ ಅವರ ಅಂಗಡಿ ಇರೋದು ಎಲ್ಲಿ ಗೊತ್ತಾ? ಕೊಟ್ಟಾಯಂನ ಕಂಜಿರಪಳ್ಳಿ ಬಸ್ ಸ್ಟ್ಯಾಂಡ್ ಹತ್ತಿರ ಇರೋ ಪೇಟಾ ಜಂಕ್ಷನ್ನಲ್ಲಿ. ಇದರ ಹೆಸರು ನ್ಯೂ ಲಕ್ಕಿ ಸೆಂಟರ್ ಅಂತ. ಆದರೆ ಲೋಕಲ್ ಆಗಿ ಇದನ್ನ ಬಿಸ್ಮಿ ಲಾಟ್ರೀಸ್ ಅಂತ ಕೂಡ ಕರೀತಾರೆ. ಈ ಶಾಪ್ ಇರೋದು ರಾತ್ರಿ ಎಂಟು ಗಂಟೆವರೆಗೂ ಮಾತ್ರ. ಅದೃಷ್ಟ ಹುಡುಕಿಕೊಂಡು ಹೋಗುವವರು ಆ ಟೈಮ್ ಒಳಗಡೆ ಹೋಗಬೇಕು ಅಷ್ಟೇ. ಇನ್ನು ವಿಶೇಷ ಏನಪ್ಪ ಅಂದರೆ, ಈ ಲಕ್ಕಿ ಟಿಕೆಟ್ ಸೇಲ್ ಮಾಡಿರೋದು ನಮ್ಮೆಲ್ಲರಿಗೂ ಪರಿಚಿತರಾದ ಏಜೆಂಟ್ ಸುದಿ ಎ ಅವರು. ಕಳೆದ ಎಷ್ಟು ವರ್ಷಗಳಿಂದ ಸಾವಿರಾರು ಜನರ ಕನಸುಗಳಿಗೆ ರೆಕ್ಕೆ ಕಟ್ಟುತ್ತಾ ಬಂದಿರೋ ಸುದಿ ಅವರ ಅಂಗಡಿಯಲ್ಲಿ ಇವತ್ತು ಹಬ್ಬವೋ ಹಬ್ಬ. ನ್ಯೂ ಲಕ್ಕಿ ಸೆಂಟರ್ ಅನ್ನೋ ಹೆಸರಿಗೆ ತಕ್ಕ ಹಾಗೆ ಈ ಏಜೆನ್ಸಿ ಇವತ್ತು ತನ್ನ ಗ್ರಾಹಕರಿಗೆ ಕೋಟಿ ಕೋಟಿ ರೂಪಾಯಿಗಳ ಅದೃಷ್ಟವನ್ನು ತಂದುಕೊಟ್ಟಿದೆ.
ನಿಜಕ್ಕೂ ಅವರ ಖುಷಿ ಇವತ್ತು ಮುಗಿಲು ಮುಟ್ಟಿದೆ ಅಂತಾನೆ ಹೇಳಬಹುದು. ನೋಡಿ, ಈ ಸಲದ ಬಂಪರ್ ವಿಷಯದಲ್ಲಿ ಮಾತ್ರ ಒಂದು ದೊಡ್ಡ ರೆಕಾರ್ಡ್ ಕ್ರಿಯೇಟ್ ಆಗಿದೆ. ಬರೋಬ್ಬರಿ ಐವತ್ನಾಲ್ಕಕ್ಕೂ ಹೆಚ್ಚು ಟಿಕೆಟ್ಗಳು ಮಾರಾಟವಾಗಿದ್ದವು ಅಂದರೆ ನೀವೇ ಯೋಚನೆ ಮಾಡಿ. ಇಷ್ಟೊಂದು ಕಾಂಪಿಟೇಷನ್ ನಡುವೆ ಸರಿಯಾದ ಟೈಮ್ನಲ್ಲಿ ಆ ಲಕ್ಕಿ ಟಿಕೆಟ್ ಆರಿಸಿಕೊಂಡ ವ್ಯಕ್ತಿ ಇವತ್ತು ನಿಜಕ್ಕೂ ಕುಬೇರನಾಗಿದ್ದಾನೆ. ಬರೀ ನಾಲ್ನೂರು ರೂಪಾಯಿ ಕೊಟ್ಟು ತಗೊಂಡ ಆ ಒಂದು ಚೂರು ಕಾಗದ ಇವತ್ತು ಆ ಇಡೀ ಕುಟುಂಬದ ಭವಿಷ್ಯವನ್ನೇ ಬದಲಾಯಿಸಿ ಬಿಟ್ಟಿದೆ. ಅದೃಷ್ಟ ಅಂದರೆ ಇದೇ ಅಲ್ವಾ? ಇನ್ನೊಂದು ವಿಷಯ ನೆನಪಿಟ್ಕೊಳ್ಳಿ, ನೀವು ಕನ್ಫ್ಯೂಸ್ ಆಗಬೇಡಿ. ಈ ನ್ಯೂ ಲಕ್ಕಿ ಸೆಂಟರ್ ಶಾಖೆಗಳು ಕೊಟ್ಟಾಯಂನ ಪಾಲ ಮತ್ತು ಕುರುವಿಲಂಗಾಡು ಭಾಗದಲ್ಲೂ ಇವೆ. ಅಷ್ಟೇ ಯಾಕೆ, ಇತ್ತ ಕಾಸರಗೋಡಿನ ಚಕ್ಕರ ಬಜಾರ್ ರಸ್ತೆಯಲ್ಲೂ ಇದೇ ಹೆಸರಿನ ಲಾಟ್ರಿ ಏಜೆನ್ಸಿ ಕೆಲಸ ಮಾಡ್ತಿದೆ. ಸುದಿ ಅವರು ದಶಕಗಳಿಂದ ಈ ಕ್ಷೇತ್ರದಲ್ಲಿ ಎಷ್ಟು ನಂಬಿಕಸ್ಥ ಏಜೆಂಟ್ ಆಗಿ ಗುರುತಿಸಿಕೊಂಡಿದ್ದಾರೆ ಅಂದರೆ, ಈಗ ಬಂದಿರೋ ಈ ಬೃಹತ್ ಗೆಲುವು ಅವರ ಏಜೆನ್ಸಿಗೆ ದೊಡ್ಡ ಮಟ್ಟದ ಪ್ರಚಾರ ತಂದುಕೊಟ್ಟಿದೆ. ಜನ ಈಗ ಇವರ ಅಂಗಡಿ ಹುಡುಕಿಕೊಂಡು ಬರೋದ್ರಲ್ಲಿ ಅನುಮಾನವೇ ಇಲ್ಲ. ನೋಡಿ, ಮೊದಲೇ ಈ ಏಜೆನ್ಸಿ ಕಂಜಿರಪಳ್ಳಿಯಲ್ಲಿ ಅತಿ ಹೆಚ್ಚು ರೇಟಿಂಗ್ ಇರೋ ಲಕ್ಕಿ ಸೆಂಟರ್ಗಳಲ್ಲಿ ಒಂದಾಗಿತ್ತು. ಆದರೆ ಯಾವಾಗ ಈ ಇಪ್ಪತ್ತು ಕೋಟಿಯ ಬಂಪರ್ ಹೊಡೆಯಿತೋ ಅಲ್ಲಿಂದ ಈ ಅಂಗಡಿ ಇವತ್ತು ಇಡೀ ರಾಜ್ಯಾದ್ಯಂತ ಫುಲ್ ಫೇಮಸ್ ಆಗಿ ಸುದ್ದಿಯಲ್ಲಿದೆ. ಇನ್ನೊಂದು ನಿಜವಾಗಿಯೂ ಖುಷಿ ಕೊಡುವ ವಿಷಯ ಏನಪ್ಪ ಅಂದರೆ, ಸುದಿ ಅವರು ಈ ಲಾಟ್ರಿ ಬಿಸ್ನೆಸ್ ಶುರು ಮಾಡಿ ಇವತ್ತಿಗೆ ಬರೋಬ್ಬರಿ ಮೂವತ್ತೈದು ವರ್ಷಗಳೇ ಕಳೆದಿವೆ. ಈ ಸುದೀರ್ಘ ಪಯಣದಲ್ಲಿ ಅವರ ಏಜೆನ್ಸಿಗೆ ಇದೇ ಮೊದಲ ಬಾರಿಗೆ ಈ ದೊಡ್ಡ ಮಟ್ಟದ ಮೊದಲ ಬಹುಮಾನ ಬಂದಿರೋದು. ಮೂವತ್ತೈದು ವರ್ಷಗಳ ಕಾಯುವಿಕೆ ನಂತರ ಸಿಕ್ಕಿರೋ ಈ ಗೆಲುವು ಅವರ ಜೀವನದ ಅತ್ಯಂತ ಸಂತೋಷದ ಕ್ಷಣ ಅಂತಾನೆ ಹೇಳಬೇಕು. ಅವರ ತಾಳ್ಮೆ ಮತ್ತು ನಂಬಿಕೆಗೆ ಇವತ್ತು ಸರಿಯಾದ ಪ್ರತಿಫಲ ಸಿಕ್ಕಿದೆ. ಸರಿ, ಹಾಗಾದರೆ ಈ ಅದೃಷ್ಟವಂತ ಭಾಗ್ಯಶಾಲಿ ಯಾರು ಅನ್ನೋ ಕುತೂಹಲ ಎಲ್ಲರಲ್ಲೂ ಇದೆ ಅಲ್ವಾ? ಆದರೆ ಸುದಿ ಅವರು ಹೇಳೋ ಪ್ರಕಾರ ಆ ವ್ಯಕ್ತಿಯನ್ನು ಪತ್ತೆ ಹಚ್ಚೋದು ಸದ್ಯಕ್ಕೆ ಸ್ವಲ್ಪ ಕಷ್ಟನೇ. ಯಾಕೆಂದರೆ ಈ ಸಲ ಅವರ ಹತ್ತಿರ ಅದೆಷ್ಟು ಟಿಕೆಟ್ ಸೇಲ್ ಆಗಿದೆ ಅಂದರೆ, ಸ್ಟಾಕ್ ಮುಗಿದ ತಕ್ಷಣ ಹೊಸ ಟಿಕೆಟ್ ತರಿಸ್ತಾನೆ ಇದ್ರಂತೆ. ಹಾಗಾಗಿ ಈ X C one three eight four five five ಅನ್ನೋ ಟಿಕೆಟ್ ಯಾರಿಗೆ ಕೊಟ್ಟೆ ಅನ್ನೋದು ಅವರಿಗೆ ನೆನಪಿಲ್ಲ. ಅವರ ಅಂದಾಜಿನ ಪ್ರಕಾರ ಈ ಟಿಕೆಟ್ ಸುಮಾರು ಎರಡು ತಿಂಗಳ ಹಿಂದೆಯೇ ಮಾರಾಟವಾಗಿರಬಹುದು ಅನಿಸುತ್ತೆ. ಆ ಅದೃಷ್ಟವಂತ ಯಾರು ಅಂತ ಗೊತ್ತಾಗೋಕ್ಕೆ ನಾವು ಇನ್ನೂ ಸ್ವಲ್ಪ ದಿನ ಕಾಯಲೇಬೇಕು. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪ ಅಂದರೆ, ಈಗ ಶಬರಿಮಲೆ ಸೀಸನ್ ನಡೀತಾ ಇರೋದ್ರಿಂದ ಕರ್ನಾಟಕ ಅಥವಾ ಆಂಧ್ರ ಪ್ರದೇಶದಿಂದ ಬಂದಿದ್ದ ಅಯ್ಯಪ್ಪ ಭಕ್ತರೇ ಈ ಲಾಟ್ರಿ ಗೆದ್ದಿರಬಹುದು ಅನ್ನೋದು ಸುದಿ ಅವರ ಬಲವಾದ ನಂಬಿಕೆ. ಯಾಕೆಂದರೆ ಶಬರಿಮಲೆಗೆ ಹೋಗೋ ದಾರಿಯಲ್ಲೇ ಇವರ ಅಂಗಡಿ ಇರೋದ್ರಿಂದ ಸಾವಿರಾರು ಯಾತ್ರಿಕರು ಇಲ್ಲಿ ಟಿಕೆಟ್ ತಗೊಂಡಿರ್ತಾರೆ. ಅದರಲ್ಲೂ ವಿಶೇಷ ಅಂದರೆ, ಈ ಬಾರಿ ಗೆದ್ದಿರೋ ಟಿಕೆಟನ್ನು ಅವರು ಯಾವುದೇ ಹೋಲ್ಸೇಲ್ ವ್ಯಾಪಾರಿಗಳ ಬದಲಾಗಿ ನೇರವಾಗಿ ಗ್ರಾಹಕರಿಗೆ ಅಂದರೆ ರಿಟೇಲ್ ಮಾರಾಟ ಮಾಡಿದ್ದಾರೆ. ಇನ್ನು ಡ್ರಾ ರಿಸಲ್ಟ್ ಬಂದ ತಕ್ಷಣ ಸುದಿ ಅವರ ಖುಷಿ ನೋಡಬೇಕಿತ್ತಪ್ಪ. ಆವತ್ತಿನಿಂದ ಇವತ್ತಿನವರೆಗೂ ಅವರ ಅಂಗಡಿ ಹತ್ತಿರ ಹಬ್ಬದ ವಾತಾವರಣವೇ ಇದೆ. ಫಲಿತಾಂಶ ಗೊತ್ತಾದ ಕೂಡಲೇ ಸುತ್ತಮುತ್ತಲಿನ ವ್ಯಾಪಾರಿಗಳಿಗೆ, ದಾರಿಯಲ್ಲಿ ಹೋಗೋ ಪ್ರತಿಯೊಬ್ಬ ಗ್ರಾಹಕರಿಗೆಲ್ಲ ಲಾಡು ಹಂಚಿ ಸಿಕ್ಕಾಪಟ್ಟೆ ಸಂಭ್ರಮಿಸಿದ್ದಾರೆ. ಅವರ ಮುಖದಲ್ಲಿರೋ ಆ ನಗು ನೋಡಿದ್ರೆ ಲಾಟ್ರಿ ಅವರಿಗೆ ಬಂದಿದೆ ಏನೋ ಅನ್ನುವಷ್ಟು ಖುಷಿಯಲ್ಲಿದ್ದಾರೆ. ಸರಿ, ಹಾಗಾದ್ರೆ ಈ ಅದೃಷ್ಟವಂತ ವಿಜೇತರು ಯಾವಾಗ ಮುಂದೆ ಬರಬಹುದು ಅನ್ನೋ ಪ್ರಶ್ನೆ ನಿಮ್ಮಲ್ಲೂ ಇರಬಹುದಲ್ವಾ? ನೋಡಿ, ಸಾಮಾನ್ಯವಾಗಿ ಈ ರೀತಿ ದೊಡ್ಡ ಮೊತ್ತ ಗೆದ್ದವರು ಮೊದಲು ಬ್ಯಾಂಕಿಗೆ ಹೋಗಿ ಹಣದ ಪ್ರೊಸೀಜರ್ ಬಗ್ಗೆ ವಿಚಾರಿಸುತ್ತಾರೆ ಅಥವಾ ಟಿಕೆಟ್ ಜಮಾ ಮಾಡ್ತಾರೆ. ಇದೆಲ್ಲ ಮುಗಿಯೋಕ್ಕೆ ಕನಿಷ್ಠ ಎರಡು ಮೂರು ದಿನ ಬೇಕಾಗುತ್ತೆ. ಆಮೇಲಷ್ಟೇ ಅವರು ಹೊರ ಜಗತ್ತಿಗೆ ತಿಳಿಯೋದು. ಹಾಗಾಗಿ ಈ ಇಪ್ಪತ್ತು ಕೋಟಿಯ ನಿಜವಾದ ಸರದಾರ ಯಾರು ಅನ್ನೋದು ಇನ್ನೆರಡು ದಿನಗಳಲ್ಲಿ ಪಕ್ಕಾ ಆಗುತ್ತೆ ಅನ್ನೋದು ಸುದಿಯವರ ನಿರೀಕ್ಷೆ. ಅಲ್ಲಿಯವರೆಗೂ ಈ ಕುತೂಹಲ ಇದ್ದೇ ಇರುತ್ತೆ. ನೋಡಿ, ಕಳೆದ ಮೂವತ್ತು ವರ್ಷಗಳಿಂದ ಲಾಟ್ರಿ ಬಿಸ್ನೆಸ್ನಲ್ಲಿರೋ ನಮ್ಮ ಸುದಿಯವರಿಗೆ ಇವತ್ತು ಸಂಭ್ರಮವೇ ಸಂಭ್ರಮ. ಯಾಕಪ್ಪ ಅಂದರೆ, ಬರೀ ಆ ವ್ಯಕ್ತಿಗೆ ಇಪ್ಪತ್ತು ಕೋಟಿ ಬರೋದು ಅಷ್ಟೇ ಅಲ್ಲ, ಆ ಲಕ್ಕಿ ಟಿಕೆಟ್ ಮಾರಾಟ ಮಾಡಿದ ಏಜೆಂಟ್ಗೂ ಲಾಟ್ರಿ ಹೊಡೆದಿದೆ ಅಂತಲೇ ಹೇಳಬೇಕು. ಯಾಕೆಂದರೆ ಈ ಮೊದಲ ಬಹುಮಾನ ಗೆದ್ದ ಟಿಕೆಟ್ ಮಾರಿದ ಸುದಿ ಅವರಿಗೆ ಕಮಿಷನ್ ರೂಪದಲ್ಲಿ ಬರೋಬ್ಬರಿ ಎರಡು ಕೋಟಿ ರೂಪಾಯಿ ಸಿಗಲಿದೆ. ನಿಜಕ್ಕೂ ಇದು ಅವರ ದಶಕಗಳ ಪರಿಶ್ರಮಕ್ಕೆ ಸಿಕ್ಕ ದೊಡ್ಡ ಗಿಫ್ಟ್ ಅಲ್ವಾ? ಆದರೆ ಸದ್ಯಕ್ಕೆ ಎಲ್ಲರನ್ನು ಕಾಡ್ತಿರೋ ಅತಿ ದೊಡ್ಡ ಕುತೂಹಲದ ವಿಷಯ ಏನಪ್ಪ ಅಂದರೆ, ಆ ಇಪ್ಪತ್ತು ಕೋಟಿ ಗೆದ್ದಿರೋ ಆ ಪುಣ್ಯಾತ್ಮ ಯಾರು ಅನ್ನೋದು ಇನ್ನೂ ಪತ್ತೆಯಾಗಿಲ್ಲ. ಬಹುಶಃ ಬ್ಯಾಂಕ್ ರಜೆ ಇರೋದ್ರಿಂದ ವಿನ್ನರ್ ಇನ್ನು ಮುಂದೆ ಬಂದಿಲ್ಲ ಅಂತ ಕಾಣಿಸುತ್ತೆ. ಒಂದು ವೇಳೆ ನಿಮ್ಮ ಹತ್ತಿರನೂ ಈ ಕ್ರಿಸ್ಮಸ್ ಬಂಪರ್ ಟಿಕೆಟ್ ಇದ್ರೆ ತಡ ಮಾಡಬೇಡಿ, ಈಗಲೇ ಆ ನಂಬರ್ ಚೆಕ್ ಮಾಡಿಕೊಳ್ಳಿ. ಯಾರಿಗೆ ಗೊತ್ತು, ಆ ಅದೃಷ್ಟವಂತರು ನೀವೇ ಆಗಿದ್ರೂ ಆಗಿರಬಹುದು. ನೋಡಿದ್ರಲ್ಲ ಗೆಳೆಯರೇ, ಅದೃಷ್ಟ ಯಾವಾಗ ಯಾರ ಬಾಗಿಲು ತಟ್ಟುತ್ತೆ ಅಂತ ಹೇಳೋಕೆ ಆಗಲ್ಲ. ಮೂವತ್ತೈದು ವರ್ಷಗಳ ಸುದೀರ್ಘ ಕಾಯುವಿಕೆ ನಂತರ ಸುದಿಯವರಿಗೆ ಸಿಕ್ಕ ಈ ಸಂಭ್ರಮ ಒಂದೆಡೆಯಾದರೆ, ರಾತೋರಾತ್ರಿ ಕೋಟ್ಯಾಧಿಪತಿಯಾದ ಆ ಅನಾಮಧೇಯ ವ್ಯಕ್ತಿಯ ಕಥೆಯೇ ಬೇರೆ. ಈ ಅದೃಷ್ಟವಂತ ನಮ್ಮ ಕನ್ನಡಿಗನೇ ಆಗಿರಲಿ ಅನ್ನೋದು ನಮ್ಮ ಆಸೆ ಕೂಡ. ಅಂದ ಹಾಗೆ ಅಂದ ಹಾಗೆ ಒಂದು ವೇಳೆ ನಿಮಗೆ ಇಪ್ಪತ್ತು ಕೋಟಿ ಹೊಡೆದಿದ್ರೆ ನೀವು ಮೊದಲು ಏನು ಮಾಡ್ತೀರಾ? ಕಮೆಂಟ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.